ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಗುರುವನ್ನ ದೇವರಿಗೆ ಹೋಲಿಸುತ್ತೇವೆ. ಅದೇ ರೀತಿ ನಮ್ಮನ್ನ ತಿದ್ದಿ ಬುದ್ಧಿ ಹೇಳಿ ಒಳ್ಳೆಯ ಮಾರ್ಗದರ್ಶನ ನೀಡಿ ಜೀವನಕ್ಕೆ ದಾರಿ ತೋರಿಸುವ ಶಿಕ್ಷಕರ ಪಾತ್ರ ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಮಹತ್ವದ್ದಾಗಿದೆ. ಜೀವನದ ಗುರಿ ತಲುಪಲು ಗುರುಗಳು ಬೇಕೇ ಬೇಕು. ಅನಾದಿ ಕಾಲದಿಂದಲೂ ನಡೆದುಕೊಂಡ ಮಾತೊಂದಿದೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಎಂದು. ಅದೇ ರೀತಿಯಲ್ಲಿ ಸಾವಿರಾರು ಶಿಷ್ಯರ ಪ್ರೀತಿಯ ಶಿಕ್ಷಕರು, ಜೀವನಕ್ಕೆ ಮಾರ್ಗದರ್ಶನ ನೀಡಿದ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕಿ ಸುದೀರ್ಘ 28 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಹೌದು, vijayapura ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ದೇಗಿನಾಳ ಗ್ರಾಮದಲ್ಲಿ KBHPS ಹಾಗೂ ಸರ್ಕಾರಿ ಉರ್ದು ಶಾಲೆ ದೆಗಿನಾಳದಲ್ಲಿ ಶಿಕ್ಷಕಿ ಶ್ರೀಮತಿ ನಿರ್ಮಲಾ ಮಾಳಯ್ಯ ಪೂಜಾರಿಯವರು 1996ರಿಂದ 2024ರವರೆಗೆ ನಿಸ್ವಾರ್ಥ ಸೇವೆ ಸಲ್ಲಿಸಿ ಮಕ್ಕಳ ಏಳಿಗೆಗೆ ಶ್ರಮಿಸಿ ವಿದ್ಯಾರ್ಥಿಗಳ ಜೀವನಕ್ಕೆ ಮಾರ್ಗದರ್ಶನ ನೀಡಿ ನಿವೃತ್ತರಾಗಿದ್ದಾರೆ. ಇವರ ನಿಸ್ವಾರ್ಥ ಸೇವೆಗೆ, ನಿಷ್ಕಲ್ಮಶ ಮನಸ್ಸಿಗೆ ಗ್ರಾಮಸ್ಥರು ಅತ್ಯಂತ ಗೌರವದಿಂದ ಅವರನ್ನ ಸನ್ಮಾನಿಸಿ ಗೌರವಿಸುವ ಮೂಲಕ ಬೀಳ್ಕೊಟ್ಟಿದ್ದಾರೆ.
ಮುಂದುವರಿ, ಮುಂದೆ ಮುಂದೆ ಮುಂದುವರಿ.
ಶ್ರೀಮತಿ ನಿರ್ಮಲಾ ಕಾರ್ಯಕ್ರಮ ನಡೀತಾ ಇದೆ. ದಯಮಾಡಿ ಎಲ್ಲರೂ ಕೂಡ
ಸರಿ ಕುಡಿದ ಮೇಡಮ್.
ಅವ್ರ ಸರ್ ಸೈಡಿಗೆ ನಿಂತ್ಕೊಂಡು ಹಾಕ್ಬೇಕು. ಅವ್ರ ಮುಂದೆ ನಿಂತವ್ರು ಸರ್ ಅವ್ರನ್ನ ಸೈಡಿಗೆ ನಿಂತ್ಕೊಂಡು ಹಾಕ್ರಿ. ಸೈಡಿಗೆ ಸರ್ ಅವ್ರನ್ನ. ಶ್ರೀಮತಿ ನಿರ್ಮಲಾ ಮಲಯ ಪೂಜಾರಿ ಅವರಿಗೆ ಗೌರವಪೂರ್ವಕ ಬೀಳ್ಕೊಡುಗೆ ಸಮಾರಂಭ. ನಮ್ಮ ಎಲ್ಲ ವಿದ್ಯಾರ್ಥಿಗಳು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಅವರ ಮೆರವಣಿಗೆ ಮುಂದೆ ಯಾವ ವಿದ್ಯಾರ್ಥಿಗಳು ದಯವಿಟ್ಟು ಮುಂದೆ ಯಾರು ನಿಂತ್ಕೊಳ್ಳೋದು ಹುಡುಗರು? ಡ್ರಮ್ ಸೆಟ್ ಹೊರತುಪಡಿಸಿ ಯಾರು ಮುಂದಿರಬಾರದು. ಹೂ ಏರ್ಸೋರು ಪಕ್ಕದಲ್ಲಿ ನಿಂತು ಹೂ ಏರಿಸ್ಬೇಕು. ಯಾರು ಹೋಗ್ಬಾರ್ದು ಮುಂದ್ಗಡೆ, ಮುಂದೆ ಬರ್ಬೇಕೆಲ್ಲ. ಹೂ ಏರ್ಸಿರ್ತಕ್ಕಂಥ ವಿದ್ಯಾರ್ಥಿಗಳು ನಿಂತಿರ್ಬೇಕು. ಮಧ್ಯದಲ್ಲಿ ಹುಡುಗರು ದಾರಿ ಮಾಡಿ ಸ್ವಲ್ಪ ಎಲ್ಲರೂ ವ್ಯವಸ್ಥೆ ಮಾಡ್ಕೊಡಿ. ಹೂ ಹಾಕಿರೋರು ಹಿಂದೆ ಬನ್ನಿ, ಹೂ ಹಾಕಿರೋರೆಲ್ಲ ಹಿಂದೆ ಹೋಗಿ, ಹಾಕಿರೋರು ಬಿಡಿ, ಬೇಕಾದ್ರೆ ಮುಂದೆ ನಿಂತ್ಕೊಳ್ಳಿ ಹೋಗಿ ಹೂ ಹಾಕಿರೋರು.
ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ಪಂಡಿತ್ PM Bhat Guruji. ವಿದ್ಯೆ, ಉದ್ಯೋಗ, ವ್ಯಾಪಾರ, ಶತ್ರುಕಾಟ, ಡೈವೋರ್ಸ್ ಪ್ರಾಬ್ಲಮ್, ಪ್ರೀತಿ ಪ್ರೇಮ ವಿಚಾರ, ಮಾಟ ಮಂತ್ರ ನಿವಾರಣೆ, ಮನೆಯಲ್ಲಿ ಕಿರಿಕಿರಿ, ಅತ್ತೆ ಸೊಸೆ ಜಗಳ, ಮಕ್ಕಳ ವಿದ್ಯಾಭ್ಯಾಸ ತೊಂದರೆ, ಸಂತಾನ ಪ್ರಾಪ್ತಿ, ಬಿಸ್ನೆಸ್ ವಹಿವಾಟು ತೊಂದರೆ, ವಿಶೇಷ ಸೂಚನೆ, ಧನವಶ, ಶತ್ರುನಾಶ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಭಾಗ್ಯವಂತ ದೇವಿ ಪೂಜಾ ಶಕ್ತಿಯಿಂದ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ಫೋನಿನ ಮೂಲಕವೂ ನಿಮ್ಮ ಭವಿಷ್ಯ ಹಾಗೂ ಪರಿಹಾರವನ್ನು ತಿಳಿಸುತ್ತಾರೆ. 9 ದಿನದಲ್ಲಿ ಶಾಶ್ವತ ಪರಿಹಾರ. ವಿಳಾಸ: Hotel Tourist Lodge, room number 170, Gandhi Chowk, Bijapur. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9880360435.